ನಮಸ್ತೆ ಎಲ್ಲರಿಗೂ, welcome back to our YouTube channel ಹೂವಿನ ಲೋಕ.
ನಾನಿವತ್ತು ಹೊಸ ಯೋಜನೆಯೊಂದಿಗೆ ಬಂದಿದ್ದೀನಿ. ಅದು ಏನು, ಅದರಿಂದ ಏನು ಬೆನಿಫಿಟ್ಟು ಅಂತ ಇವಾಗ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವ್ರಿಗೆಲ್ಲ thank you so much. ಬನ್ನಿ, ಈಗ ಈ yashaswini yojane ಅಂತ ಏನು ಬಂದಿದೆ ಅದನ್ನು ಒಂದು ಮೂರ್ನಾಲ್ಕು ದಿನ ಆಯಿತು ಬಿಟ್ಟು ಅದನ್ನು ಅರ್ಜಿ ಸಲ್ಲಿಸ್ಬೋದು. ಯಾರ್ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಫುಲ್ಲಾಗಿ ನೋಡಿ. ಫುಲ್ಲಾಗಿ ನೋಡಿದ್ರೆ ನಾನು ಹೇಳೋ ಡೀಟೇಲ್ಸ್ ನಿಮಗೆ ಗೊತ್ತಾಗುತ್ತೆ. ಯಾರಾದರೂ ಅಂದರೆ ಮಧ್ಯ ಮಧ್ಯದಲ್ಲಿ ಇಂಗ್ಲೀಷ್ ಮಾತಾಡ್ತೀನಿ, ಕರೆಕ್ಟಾಗಿ kannada ಮಾತಾಡೋಕ್ಕೆ ಬರಲ್ವಾ ಅಂತ ಒಬ್ಬರು ಕೇಳಿದರು. ಕನ್ನಡದಲ್ಲೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಕನ್ನಡದಲ್ಲೇ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ನಾ ಮಧ್ಯ ಮಧ್ಯದಲ್ಲಿ ಒಂದೊಂದು ಎಲ್ಲೋ ಇಂಗ್ಲೀಷ್ ಶಬ್ದ ಬರ್ಬೋದು, ಕ್ಷಮಿಸ್ಬಿಡಿ. ಇದು yashaswini yojane ಬಂದು ಸಹಕಾರ ಇಲಾಖೆಯಿಂದ ನಡೆಸ್ತಾ ಇರೋದು. ಇದು ಸ್ಟಾರ್ಟ್ ಆಗಿದ್ದು ಎರಡು ಸಾವಿರದ ಮೂರರಲ್ಲಿ ಅಂತೆ. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ಚಾಲ್ತಿಲಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಇದನ್ನು ನಿಲ್ಲಿಸಿದ್ರು, ಅಂದರೆ ಸ್ಥಗಿತಗೊಳಿಸಿದ್ರು ಅಂತೆ. ಅದಾದಮೇಲೆ ಮತ್ತೆ ನಮ್ಮ ಕರ್ನಾಟಕ ಸರ್ಕಾರ ಮತ್ತೆ ಈ ಯೋಜನೆನ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೆ ವಾಪಸ್ಸು ಯೋಜನೆ ಸ್ಟಾರ್ಟ್ ಮಾಡಿದೆ. ಇದನ್ನು ಇದರಿಂದ ಏನು ಬೆನಿಫಿಟ್ಸು ಅಂದ್ಬಿಟ್ಟು ನಾನು ಇವಾಗ ಹೇಳ್ತೀನಿ ನೋಡಿ. ಇದು ಬಂದು ಐದು ಲಕ್ಷ ಐದು ಲಕ್ಷದವರೆಗೂ ಉಚಿತ ಚಿಕಿತ್ಸೆ ಕೊಡ್ತಾರೆ. ಬರೀ ಗೌರ್ಮೆಂಟು ಆಸ್ಪತ್ರೆಗಳಲ್ಲಿ ಮಾತ್ರ ಅಲ್ಲ, ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ಕೂಡ ಉಚಿತವಾಗಿ ಚಿಕಿತ್ಸೆ ಕೊಡ್ತಾರೆ. ಯಾವ್ಯಾವ ಚಿಕಿತ್ಸೆ ಅಂದರೆ ಇನ್ನೂರಕ್ಕೂ ಹೆಚ್ಚು ಚಿಕಿತ್ಸೆಗೆ ಈ ಅಂದರೆ ಪ್ರೈವೇಟ್ ಆಸ್ಪತ್ರೆಗಳಲ್ಲೂ ಕೂಡ ಈ ಕಾರ್ಡ್ ಇದ್ದರೆ ನಿಮ್ಮ ಹತ್ರ ಐದು ಲಕ್ಷದವರೆಗೆ ಕ್ಯಾಶ್ ಕೊಡೋದೇ ಬೇಡ. ಈ ಕಾರ್ಡ್ ಇದ್ದರೆ ನಿಮಗೆ ಇದು ಒಂಥರ ಇನ್ಸೂರೆನ್ಸ್ ಇದ್ದಂಗೆ, ಇದಿದ್ದರೆ ನಿಮಗೆ ಉಚಿತವಾಗಿ ಚಿ ಅದೇ ಚಿಕಿತ್ಸೆ ಸಿಗತ್ತೆ. ಮತ್ತು ಇದು ಸ್ಟಾರ್ಟ್ ಆದವಾಗ ಎರಡು ಸಾವಿರದ ಮೂರರಲ್ಲಿ ಏನು ಶುರುವಾಗಿತ್ತು, ಆವಾಗ ಬರೀ ಅಂದರೆ ಗೌರ್ಮೆಂಟಿಂದ ಇದಿರೋದ್ರಿಂದ ನಮಗೆ ಪ್ರೈವೇಟ್ ಆಸ್ಪತ್ರೆಗಳಿಗೆ ಕರೆಕ್ಟಾಗಿ ದುಡ್ಡು ಸಿಗಲ್ಲ ನಮಗೆ, ಅಂದರೆ ನಮಗೆ ಕಡಿಮೆ ದುಡ್ಡು ಕೊಡ್ತಾರೆ ಗೌರ್ಮೆಂಟ್ ಅನ್ನೋ ಉದ್ದೇಶದಿಂದ ಯಾವ ಖಾಸಗಿ ಆಸ್ಪತ್ರೆಗಳು, ಪ್ರೈವೇಟ್ ಆಸ್ಪತ್ರೆಗಳು ಈ ಯೋಜನೆಯಲ್ಲಿ ರಿಜಿಸ್ಟರ್ ಆಗಿರಲಿಲ್ವಂತೆ. ಅಂದರೆ ಬರೀ ಮುನ್ನೂರಕ್ಕೂ ಹೆಚ್ಚು ಆಸ್ಪತ್ರೆ ಮಾತ್ರ ರಿಜಿಸ್ಟರ್ಡು ಆಗಿದ್ರಂತೆ. ಅದಾದಮೇಲೆ ಇವಾಗ ಮತ್ತೆ ಈ ಯೋಜನೆ ಪುನರ್ ಸ್ಟಾರ್ಟ್ ಆದಮೇಲೆ, ಮತ್ತೆ ಈ ಯೋಜನೆ ಶುರು ಆದಮೇಲೆ ಆರುನೂರಕ್ಕೂ ಹೆಚ್ಚು ಪ್ರೈವೇಟ್ ಆಸ್ಪತ್ರೆಗಳು ಈ ಯೋಜನೆಯಲ್ಲಿ ನೋಂದಣಿ ಮಾಡಿಕೊಂಡಿದ್ದಾರೆ. ಆಯಿತು, ನಾವು ಉಚಿತವಾಗಿ ಚಿಕಿತ್ಸೆ ಕೊಡ್ತೀವಿ ಅಂತ. ಈ ಕಾರ್ಡನ್ನು ಯಾರ್ಯಾರು ಮಾಡಿಸ್ಬೋದು ಅಂದರೆ, ಇದು ಸಹಕಾರಿ ಇಲಾಖೆಗೆ ಆಗಿರೋದ್ರಿಂದ ಮಾನ್ಯ ಸಚಿವರು ಇವಾಗ ಬಂದು ಕೆ ಎನ್ ರಾಜಣ್ಣ ಅವರು ಇರೋದು.
ಸಹಕಾರ ಅಂತ ಈಗ ಸಹಕಾರ ಸಂಘಗಳಿರ್ಬೋದು, ಸಹಕಾರ ಅಂತ ಗ್ರಾಮೀಣ ಬ್ಯಾಂಕ್ಗಳಿರ್ಬೋದು, ಅಂದರೆ ಅದರಲ್ಲಿ ಯಾರು ನೋಂದಣಿ ಆಗಿರ್ತಾರೋ ಸಹಕಾರಿ ಸಂಘ ಅಂದರೆ ಸಹ ಸ್ವಸಹಾಯ ಸಹಕಾರಿ ಸಂಘಗಳಿರ್ಬೋದು, ಸಹಕಾರ ಸಂಘದ್ದು ಆಟೋ ಚಾಲಕರ ಸಂಘ ಇರ್ಬೋದು, ಸಹಕಾರ ಅಂತ ಎಲ್ಲೆಲ್ಲಿ ಬರುತ್ತೋ, ಸಹಕಾರಿ ಅಂತ ಎಲ್ಲೆಲ್ಲಿ ನೀವು ಸಂಘದಲ್ಲಿ ನೋಂದಣಿ ಆಗಿರ್ತೀರೋ ಅವರೆಲ್ಲನೂ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಈ ಕಾರ್ಡನ್ನು ಅವ್ರ ಮನೇಲಿ ಅಂದರೆ ಅವ್ರ ಮನೇಲಿ ಎಷ್ಟು ಜನ ಇರ್ತೀರೋ, ಅಪ್ಪ ಅಮ್ಮ ಮಕ್ಕಳು ಅದನ್ನ ಎಲ್ಲರೂ ಅದಕ್ಕೆ ನೋಂದಣಿ ಆಗ್ಬೋದು. ಇದಕ್ಕೇನು ವಯಸ್ಸಿನ ಮಿತಿ ಇಲ್ಲ, ಎಲ್ಲರೂ ರಿಜಿಸ್ಟ್ರ್ ಆಗ್ಬೋದು. ಆಮೇಲೆ ಇದಕ್ಕೇನು ಬೇಕಂದರೆ ರೇಷನ್ ಕಾರ್ಡು ಇರಬೇಕು, B P L ration card ಇರಬೇಕು. ಮತ್ತು ಅವರು ಯಾವುದಾದ್ರೂ ಸಹಕಾರ ಸಂಘದಲ್ಲಿ ನೋಂದಣಿ ಆಗಿರಬೇಕು, ರಿಜಿಸ್ಟ್ರ್ ಆಗಿರಬೇಕು, ಅವ್ರಿಗೆ ಈ ಕಾರ್ಡನ್ನು ಬೆನಿಫಿಟ್ ಸಿಗುತ್ತೆ. ಆಮೇಲೆ ಈ ಕಾರ್ಡಲ್ಲಿ ಬಂದುಬಿಟ್ಟು ಐದು ಲಕ್ಷದವರೆಗೂ ಉಚಿತವಾಗಿ ಟ್ರೀಟ್ಮೆಂಟ್ ಸಿಗುತ್ತೆ. ಮೇನ್ ಬಂದು ಹೃದಯ ಪ್ರಾಬ್ಲಮ್ ಇರೋರಿಗೆ, ಆಮೇಲೆ ಹೆಂಗ್ಸರ್ಗೆ ಅಂದರೆ ಮಹಿಳೆಯರಿಗೆ ಗರ್ಭಕೋಶ ತೊಂದರೆ ಇರೋರಿಗೆ, ದೊಡ್ಡ ದೊಡ್ಡ ಚಿಕಿತ್ಸೆ ಏನಿರುತ್ತೆ ಎಲ್ಲದಕ್ಕೂ ಇದು ನಗದು ರಹಿತ ಅಂದರೆ ಕ್ಯಾಶ್ಲೆಸ್ಸು. ಈ ಇದೊಂದು ಕಾರ್ಡ್ ಇದ್ದರೆ ಐದು ಲಕ್ಷದವರೆಗೂ ಉಚಿತವಾಗಿ ಚಿಕಿತ್ಸೆ ನಿಮಗೆ ಸಿಗುತ್ತೆ. ಯಾರೆಲ್ಲ ಸಹಕಾರಿ ಸಂಘದಲ್ಲಿ ಇದ್ದೀರಾ ಅಂದರೆ ನಾನು ಹೇಳಿದ್ನಲ್ವ, ಯಾ ಸಹಕಾರಿ ಅಂತ ಈಗ ನೇಕಾರರ ಸಂಘ ಆಗಿರ್ಬೋದು, ಸಹಕಾರಿ ನೇಕಾರರ ಸಂಘ ಅಂತ ಇರುತ್ತೆ, ಸಹಕಾರಿ ಗ್ರಾಮೀಣ ಬ್ಯಾಂಕ್ ಅಂತಿರುತ್ತೆ. ಒಟ್ಟಿನಲ್ಲಿ ಸಹಕಾರ ಅಂತ ಇರಬೇಕು, ಸಹಕಾರ ಸದಸ್ಯರಾಗಿರಬೇಕು, ಅವ್ರ ಹತ್ರ ರೇಷನ್ ಕಾರ್ಡ್ ಇರಬೇಕು. ಹೋಗ್ಬಿಟ್ಟು ನೀವು ಹೋಗಿ ಇದನ್ನ ಅಪ್ಲೈ ಮಾಡ್ಬೋದು. ಇದನ್ನು ಬೆಂಗಳೂರಿನಲ್ಲಿ ಕೂಡ ರಿಜಿಸ್ಟ್ರ್ ಮಾಡ್ಬೋದು, ಬೆ ಹೋಗ್ಬಿಟ್ಟು ನೋಡ್ಕೋಬೋದು, ಮಾಡ್ಕೊಂಬರ್ಬೋದು. ಆಮೇಲೆ ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯತಿ ಅಲ್ಲೆಲ್ಲ ಹೋಗಿ ವಿಚಾರಿಸಿ ಮಾಡ್ಬೋದು. ಆಮೇಲೆ ಇದು ಎರಡು ಮೂರು ವರ್ಷಕ್ಕೆ ಹಿಂದೆ ಕೇಂದ್ರ ಸರ್ಕಾರ ತೊಗೊಂಡು ಬಂದಿತ್ತು, ಒಂದು ಐದಾರು ವರ್ಷದ ಹಿಂದೆ ಆಯುಷ್ಮಾನ್ ಕಾರ್ಡ್, ಆಮೇಲೆ ಆರೋಗ್ಯ ಇಲಾಖೆ ಕಾರ್ಡ್ ಅಂತ. ತುಂಬ ಜನ ಆವಾಗ ಹೋಗ್ಬಿಟ್ಟು ಕ್ಯೂವಲ್ಲಿ ನಿಂತ್ಕೊಂಡು ಮಾಡಿಸಿದ್ರು. ಆವಾಗ ಅದು ಎಲ್ಲರ್ಗು ಅಂದರೆ ಬಡ ಜನರು ಯಾರಿದ್ದಾರೆ, ಸಹಕಾರ ಇಲಾಖೆ ಅಂತಲ್ಲ, ಬೇರೆ ಎಲ್ಲರ್ಗು ಅದು ಯೋಜನೆ ಅನ್ವಯ ಆಗಿತ್ತು. ಎಲ್ಲರೂ ಹೋಗಿ ಅದನ್ನು ಮಾಡಿಸಿದ್ರು. ಅದನ್ನು ನಾವು ಕೂಡ ಮಾಡಿಸಿದ್ವಿ ಆರೋಗ್ಯ ಕಾರ್ಡು ಅಂತ. ಇವಾಗ ಬಂದು ಯಶಸ್ವಿನಿ ಹೆಲ್ತ್ ಇನ್ಸೂರೆನ್ಸ್, ಅದು ಅಂದರೆ ಇನ್ಸೂರೆನ್ಸ್ ಥರನೇ ಇದು ಸಹಕಾರ ಸಂಘಕ್ಕೆ ಯಾರು ಇರ್ತಾರೆ ಅವ್ರಿಗೆ ಮಾತ್ರ ಸೀಮಿತ ಆಗಿದೆ. ಹಳ್ಳಿಗಳಲ್ಲೆಲ್ಲ ತುಂಬ ಜನ ಈ ಸಹಕಾರ ಸಂಘದಲ್ಲಿ ಇರ್ತಾರೆ, ಹಳ್ಳಿ ಜನರಿಗೆ ತುಂಬ ಹೆಲ್ಪ್ ಆಗುತ್ತೆ ಇದು. ಹಾಗಾಗಿ ಯಾರ ಹತ್ರ ಈ ಸಂಘದಲ್ಲಿ ಇದ್ದೀರಾ, ಯಾರಿಗೆಲ್ಲ ಮುಂದೆ ಯೂಸ್ ಆಗಲಿ ಅಂತ ಅಂದ್ಕೊಳ್ಳೋರು, ಒಂದು ಇನ್ಸೂರೆನ್ಸ್ ಅಂದರೆ ತುಂಬ ದುಡ್ಡು ಕಟ್ಟಬೇಕಾಗತ್ತೆ, ತುಂಬ ಇದಿರುತ್ತೆ. ಇದನ್ನು ಮಾಡಿಸಿದ್ರೆ ನಿಮಗೆ ಮುಂದೆ ಫ್ರೀ ಟ್ರೀಟ್ಮೆಂಟ್ ವೆಚ್ಚ ಗೌರ್ಮೆಂಟೇ ಭರಿಸುತ್ತೆ. ಹಂಗಾಗಿ ಇದನ್ನು ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ.
ಮತ್ತು ನಾನು ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಅನಿಸಿದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮ್ಲಿಗೆ ಶೇರ್ ಮಾಡಿ. ನಂಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮಗೆ ಶೇರ್ ಮಾಡ್ತೀನಿ. ಏನಾದರೂ ತಪ್ಪಿದರೆ ಕ್ಷಮಿಸ್ಬಿಡಿ. ಮತ್ತು ಕಮೆಂಟಲ್ಲಿ ಏನಾದರೂ ತಿದ್ಕೋಬೇಕು ಅಂತಂದರೆ ಕಮೆಂಟಲ್ಲಿ ಹಾಕಿ. ಎಷ್ಟೊತ್ತು ಯಾರೆಲ್ಲ ವೀಡಿಯೋ ನೋಡಿದ್ದೀರೋ ಅವ್ರಿಗೆಲ್ಲ ಧನ್ಯವಾದಗಳು, thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಾದರೂ ಕರೆಕ್ಟಾಗಿ ಹೇಳಿಲ್ಲ, ತಪ್ಪಾಗಿತ್ತು ಅಂತಂದರೆ ಕಮೆಂಟಲ್ಲಿ ಒಂದು ಸಲಹೆನ ಸಜೆಷನ್ನ ಕೊಡಿ ಅಂತ ಕೇಳ್ಕೊಳ್ತೀನಿ. ಧನ್ಯ.